ಅಕ್ಕ ನಮಸ್ತೆ, ನಿಮ್ಮ ಪರಿಚಯ?
ನಮಸ್ತೆ, ನನ್ನ ಹೆಸರು ಸುಜ್ಞಾನಿ ಶಾನ್ಭೋಗ್ ಅಂತ. ನಾನು ಇಲ್ಲಿಯ ಮಧೂರಿನ ಎಲ್ಲಂಗಳದವಳು. ನಾನು ಸುಮಾರು ದಿವಸದಿಂದ ಇಲ್ಲಿ ಪ್ರಾರಂಭದಿಂದ ಬರ್ತಾ ಇದ್ದೇನೆ. ಒಂದು ಒಳ್ಳೆಯ ಒಂದು ವಾತಾವರಣ ನಮಗೆ ಇಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ, ನಾನು ಪ್ರಸಾದದ ಕಮಿಟಿಯಲ್ಲಿದ್ದೇನೆ, ಭಜನಾ ಸಮಿತಿ ಕಮಿಟಿಯಲ್ಲೂ ಇದ್ದೇನೆ. ಹಾಗಿರುವಾಗ ಒಂದು ಒಳ್ಳೆಯ ಒಂದು ವಾತಾವರಣ ನಮಗೆ ಇಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು. ಒಂದು ಸಂತೋಷವಾಗಿ ಒಂದು ಮನಸ್ಸಿಗೊಂದು ಆಹ್ಲಾದಕರವಾದಂತಹ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ.
ಇವತ್ತು ಈಗ ನೀವು ಇಲ್ಲಿ ಲಾಡು ಮಾಡುವ ಇದರಲ್ಲಿ ಭಾಗವಹಿಸಿರುವಂಥದ್ದು?
ಹೌದು ಹೌದು.
ಆಗಿಂದಲೇ ಇದ್ದೀರಾ ಅಲ್ಲ ಈಗ ಬಂದದಷ್ಟೇ?
ನಾನು ಒಂದು
ಅಂದ್ರೆ ಈಗ ಗಂಟೆ 8, 8:30 ಏನೋ ಆಯ್ತು. ಗಂಟೆ ಮುಂಚಿತವಾಗಿ ನೀವು ಬಂದದ್ದಲ್ಲ, ಆಗಿಂದಲೇ ಇದ್ದೀರಾ?
ಆಗಿಂದಲೇ ಇದ್ದೇನೆ, ಆಗಿನಿಂದಲೇ ಇದ್ದೇನೆ.
ಸಂಜೆಯಿಂದಲೇ ಇದ್ದೀರಿ ನೀವು?
ಹೌದು, 6 ಗಂಟೆಯಿಂದ ಇದ್ದೇನೆ.
ಸರಿ ಅಮ್ಮ, ಸಂತೋಷ ಆಯ್ತು ನಿಮ್ಮ ಹತ್ರ ಮಾತಾಡಿ. ಅಣ್ಣ ನಮಸ್ಕಾರ, ನಿಮ್ಮ ಪರಿಚಯ?
ಶ್ರೀಕರ ಕೂಡ್ಲು, ಶ್ರೀಕರ ಕೂಡ್ಲು. ನಾನು 6 ಗಂಟೆಗೆ ಬಂದಿದ್ದೆ ಬೆಳಿಗ್ಗೆ. ಸಾಧಾರಣ ಇಲ್ಲಿ ಒಂದು ಒಂದೂವರೆ ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡುದು. ನಮ್ಗೆ ಇಲ್ಲೇ ಒಂದು ಖುಷಿಯಾಗಿ ದೇವರ ಸೇವೆ ಮಾಡೋದು ಭಾಗ್ಯ.
ತುಂಬ ಸಂತೋಷ ಆಯ್ತು ಅಣ್ಣ ಮಾತಾಡಿ. ಅಣ್ಣ ನಮಸ್ಕಾರ.
ನನ್ನ ಹೆಸರು ಉದನೇಶ್ವರ.
ನಿಂಗಳ ಮನೆ?
ನೀರ್ಚಾಲು.
ನಿಂಗ ಇಂದು ಬಂದದ ಅಲ್ಲ ಮೊನ್ನೆಯಿಂದಲೇ ಇದ್ದೀರಾ?
ಇಲ್ಲ, 15 ದಿನದಿಂದ ಈ ಒಂದು ಸೇವೆಗೆ ಬಂದು.
ಬಂದು ಹೊಯ್ಕೊಂಡು ಮಾಡಿಕೊಂಡಿಪ್ಪದ ಅಲ್ಲ ಇಲ್ಲೇ ವಾಸ್ತವ್ಯ?
ಇಲ್ಲ ಇಲ್ಲ, ಬಂದು ಹೋಗಿ ಮಾಡಿ ಫ್ರೀ ಪಗಲ್ಲ.
ಈಗ ಹೊತ್ತ ಬಂದ ಲಾಡು ಮಾಡುವ ಪ್ರಕ್ರಿಯೆಯಲ್ಲಿ ನಿಂಗ ಪಾಲ್ಗೊಳ್ತಾ ಇದ್ದೀ?
6:30ರಿಂದ ಬಂದೆ.
ಸರಿ ಸರಿ, ಸಂತೋಷ ಮಾತಾಡಿ. ಅಕ್ಕ ನಮಸ್ಕಾರ.
ನಮಸ್ಕಾರ.
ನಿಂಗ ಆಗಲೇ ಬಂದಿರಾ ಅಲ್ಲ?
ನಾನು ಉದಿಯಪ್ಪಳೆ ಬಂದೆ.
ಉದಿಯಪ್ಪಳೆ ಬಂದಿರಾ? ನಿಂಗ ಮೊನ್ನೆಯಿಂದಲೇ ಇದ್ದೀಯಾಳಿ? ಮೊನ್ನೆ ನಿಂಗಳ ಕಂಡಿದೆ.
25ರಿಂದಲೇ ಇದ್ದೆ ಇಲ್ಲಿ.
25ರಿಂದ. ನಿಂಗಳ ಮೊನ್ನೆ ಪರಿಚಯ ಆಯ್ದ ಕಾಣ್ತು, ಆದರೆ ಇನ್ನೊಂದ್ರೆ ಪರಿಚಯ ಮಾಡಿ.
ನನ್ನದು ಕನಕವಲ್ಲಿ ಖಂಡಿಗೆ ಹೇಳಿ, ಖಂಡಿಗೆ ಮನೆ ನೀರ್ಚಾಲ್ ಹತ್ರ ಬಡಗಓಲೆಯಲ್ಲಿ ಇಪ್ಪದು.
ನಿಂಗ ಡೈಲಿ ಹೊಯ್ಕೊಂಡು ಹೋಗ್ಪದ?
ಡೈಲಿ ಹೊಯ್ಕೊಂಡು ಹೋಗ್ಬೋದು. 2 12 ಗಂಟೆ ಉಂಟು ಹೋಗುವಾಗ ಮನೆಗೆ. ಉದಿಯಪ್ಪಗ 10, 10:30ಗೆ ಬರ್ತೆ.
ಆರು ಮಗ ಬತ್ತಾಯ್ತು ಕರ್ಕೊಂಡು ಹೋಗಲ್ಲ?
ಮಗ ಒಟ್ಟಿಗೆ ಹೋಗೋದು ಇರುಡು.
ಇಂದು ನಿಂಗ ಉದಿಯಪ್ಪಗ ಯಾವ ಸೆಕ್ಷನ್ ನಿಂಗ ಇದು ವರ್ಕ್ ಮಾಡಿ ಹೊಂಡಿದ್ದದು?
ಹೆಂಗ ಕಲಶ ಪ್ಯಾಕ್ ಮಾಡಿ ಹಿಡಿತಿದೆಯಾ, ರಜತ ಕಲಶ, ತಾಮ್ರದ ಕಲಶ ಎಲ್ಲ. ಮತ್ತೆ ಈಗ ಹೊತ್ತೊಬ್ಬಂದ ಲಾಡು ಮಾಡುದು, ಮಧ್ಯಾಹ್ನ ಬಡಿಸೋದೆಲ್ಲ ಸೇರಿದೆಯಾ.
ಅಂತೂ ಅಕ್ಕ ಆಲ್ರೌಂಡರ್ ಅಲ್ಲಿ ಹೇಳಕ್ಕು, ಫೀಲ್ಡಿಂಗ್, ಬ್ಯಾಟಿಂಗ್, ಬೌಲಿಂಗ್ ಎಲ್ಲ ಇದ್ದು.
ಅಪ್ಪು ಎಲ್ಲ ಕೆಲಸ ಹೋದೆ. ಹೊತ್ತೊಬ್ಬ ಕ್ಯಾಬೇಜ್ ಬೋಂಡ ಬೇಷನ್ ಇದ್ದದ್ದು.
ನಿಗಳ ಹತ್ರ ಮಾತಾಡಿ ಸಂತೋಷ ಆತಕ್ಕ. ಹರೇ ರಾಮ.
ಹರೇ ರಾಮ.
ಅಕ್ಕ ನಮಸ್ಕಾರ, ನಿಮ್ಮ ಪರಿಚಯ?
ನನ್ನ ಹೆಸರು ಭಾಗ್ಯಲಕ್ಷ್ಮಿ ಅಂತ ಹೇಳಿ. ನಮ್ಮ ಮನೆಯಲ್ಲಿ
ಪರಕಿಲ್ಲದವರು. ಹಾಗಾದ್ರೆ ಮೊನ್ನೆಯಿಂದಲೇ ಇದ್ದೀರಿ ನೀವು. ನೀವು ಇವತ್ತು ಸಂಜೆ ಈಗ ಭಾಗವಹಿಸಿದ ಲಾಡು ಮಾಡಲಿಕ್ಕೆ ಅಲ್ಲ?
ಬೆಳಿಗ್ಗೆ ಅಪ್ಪ ಪ್ಯಾಕ್ ಮಾಡಲಿಕ್ಕೆ ಎಲ್ಲ ಸೇರಿ.
ಬೆಳಿಗ್ಗೆ
ಅಪ್ಪ ಪ್ಯಾಕ್ ಮಾಡಲಿಕ್ಕೆ.
ಅಪ್ಪ ಪ್ಯಾಕ್ ಮಾಡಲಿಕ್ಕೆ. ಮತ್ತೆ ಬೇರೆ ಯಾವ ಸೆಕ್ಷನ್ ಇದ್ರೆ?
ಬೇರೆ ತರಕಾರಿ.
ಏನು ಕನಕ?
ತರಕಾರಿ.
ತರಕಾರಿ. ಅಕ್ಕ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನಿಮ್ಮ ಪರಿಚಯ ಒಮ್ಮೆ ಹೇಳ್ಬೋದಾ?
ಧಾರಾಳವಾಗಿ. ನಾನು ಬರಕಿಲದವಳೆ. ಅಂದರೆ ಮದುವೆ ಮಾಡಿ ಬಂದದ್ದು ಇಲ್ಲಿಗೆ, ಮದುವೆ ಮಾಡಿ ಬಂದದ್ದು, ಮದುವೆಯಾಗಿ ಬಂದದ್ದು ಇಲ್ಲಿಗೆ ಬರಕಿಲಕ್ಕೆ. ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್. ಅಪ್ಪ ಮಾಡಲಿಕ್ಕೂ ಪ್ಯಾಕಿಂಗ್ ಮತ್ತು ಲಡ್ಡು ಮಾಡುದು, ಈ ಕೆಲಸ ಎಲ್ಲ ಹಮ್ಮಿಕೊಂಡಿದ್ದೇನೆ. ಮತ್ತು ತರಕಾರಿ ಕೊಯ್ಲಿಕ್ಕೆ ಹೋಗುವ ಅಂತ ಎಣಿಸಿ ಸ್ವಲ್ಪ ಮಾಡಿದೆ. ಮತ್ತು ಜನ ಬರ್ತಾರೆ ಅಲ್ಲಿಗೆ, ಆದ ಕಾರಣ ಅದು ಸಿಗಲಿಲ್ಲ ಮಾಡಲಿಕ್ಕೆ. ಬಾಕಿ ಎಲ್ಲ ಯಾವಾಗಲೂ ಬರ್ತಾ ಇದ್ದೇನೆ ಇಲ್ಲಿ. ಕುಂಕುಮ ಪ್ಯಾಕಿಂಗ್ ಆ ದಿವಸದಿಂದ ಬರ್ತಾ ಇದ್ದೇನೆ.
ಅಂದ್ರೆ ನೀವು ಎಲ್ಲ ಕ್ಷೇತ್ರದಲ್ಲೂ ನೀವು ವರ್ಕ್ ಮಾಡ್ತಾ ಇದ್ದೀರಿ. ನಿಮ್ಮ ಹತ್ರ ಮಾತು
ನನ್ನಿಂದ ಸಾಧ್ಯ ಆಗುವ ಮಟ್ಟದಲ್ಲಿ ಮಾಡ್ತಾ ಇದ್ದೇನೆ. ಎಲ್ಲ ಕ್ಷೇತ್ರ ಅಂತ ಹೇಳಿದ್ರೆ ಎಲ್ಲ ಕ್ಷೇತ್ರ ನನಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಫಿಸಿಕಲ್ ಇದು ಡಿಸಬಿಲಿಟಿ ಉಂಟು ಈ ಕೆಲಸ ಮಾಡುವುದರಲ್ಲಿ.
ಹಾಂ ಹಾಂ ಸರಿ.
ಬಾಕಿ ಎಲ್ಲ ಅದಕ್ಕೆ ಸ್ವಲ್ಪ ಹಿಂಜರಿತಾ ಇದ್ದೇನೆ. ಆದರೆ ಇಂಥ ಕೂತು ಮಾಡುವ ಯಾವ ಕೆಲಸ ಆದರೂ
ಅಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ನೀವು ಇಷ್ಟೊಂದು ತುಂಬ ಮನಸ್ಸಿನಿಂದ ನಿಮಗೆ ಕೂಡದ ಅದನ್ನು ಮಾಡ್ತೀರಲ್ವ, ಅದೇ ನಿಜ ಗ್ರೇಟ್.
ದೇವರ ಸನ್ನಿಧಿಯಲ್ಲಿ ಕೂಡುದಿಲ್ಲ ಅಂತ ಹೇಳಲಿಕ್ಕೆ ಉಂಟು. ಆದರೆ ನಮಗೆ ಸ್ವಲ್ಪ ಸಾಮರ್ಥ್ಯ ಕಮ್ಮಿ ಇರುವ ಕಾರಣ ಇಂತಹ ದೇವರು ನಮಗೆ ಒಂದು ಅವಕಾಶ ಮಾಡಿಕೊಟ್ಟದನ್ನು ನಾವು ಮಾಡಬೇಕಲ್ಲ. ಈ ಸಂದರ್ಭದಲ್ಲಿ ಎಲ್ಲ ದಿವಸ ಬರಲಿಕ್ಕೆ ಆಗದಕ್ಕೆ ನಾನು ತುಂಬ ದೇವರಿಗೆ ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಈ ಸಂದರ್ಭ ನನಗೆ ಸಿಕ್ಕಿದ್ದು ಇದೇ ಫಸ್ಟ್ ಟೈಮ್ ಇಂಥ ಒಂದು ಸದವಕಾಶ.
ನಿಮ್ಮ ಹತ್ರ ಮಾತಾಡಿ ನನಗೂ ತುಂಬ ಅಕ್ಕ ನಮಸ್ಕಾರ.
ನಮಸ್ಕಾರ.
ನಿങ്ങളೊಂದರಿ ಪರಿಚಯ ಮಾಡ್ಲಕ್ಕ?
ನಮ್ಮ ಮನೆ ಕಾವೇರಿ ಕಾನ, ಸೀತಂಗೋಳಿ ಹತ್ರ.
ಕಾವೇರಿ ಕಾನ ಸೀತಂಗೋಳಿ ಹತ್ರ. ಉಂಡೆ ಮನೆ ಎಲ್ಲ ಹತ್ರ ಆಗುತ್ತೆ ಅಲ್ಲಿಗೆ?
ಹತ್ತಿರ.
ನಿಂಗೆ ಯಾವಾಗಂದ ಬಂದದು?
ಇಲ್ಲಿ ಬಂದು ಈಗ ಸೇರಿದಿಂದು. ಮೊನ್ನೆ 2-3 ದಿನ ಬಂದೆ.
ಮೊನ್ನೆ ದೇವರ ದರ್ಶನಕ್ಕೆಲ್ಲ ಬೈಂದಿ. ಇಲ್ಲಿ ವರ್ಕ್ ಮಾಡುದು ಇಂದು ಫಸ್ಟ್, ಈಗ ಲಾಡು ಮಾಡುದೇ ಫಸ್ಟಾ? ಈಗ ಹೊತ್ತಪ್ಪ ಬಂದ ಹಂಗಾರೆ ನಿಂಗ?
ಸಂಜೆ ಬಂದೆ.
ನಿಂಗೆ ಒಬ್ಬನೇ ಬಂದದ ಅಲ್ಲ ಬೇರೆ?
ಅಲ್ಲ, ಯಜಮಾನರು, ಮಗ ಎಲ್ಲರೂ ಇದ್ದಾರೆ.
ಓ, ಎಲ್ಲ ಫ್ಯಾಮಿಲಿಯಾಗೆ ಬಂದದ್ದು. ಮತ್ತೆ ಎಂತ ಅನಿಸುತ್ತು ಬಂದು ಪಗ ಇಲ್ಲಿ ವರ್ಕ್ ಮಾಡುವಾಗ ಎಂತ ಅನಿಸುತ್ತು ನೋಡಿ?
ಸಂತೋಷ ಆಯ್ತು. ಸೇವೆ ಮಾಡ್ಲಿಕ್ಕೆ ಇಷ್ಟಾರು ಸಿಕ್ಕಿತ್ತು ಅಂತ ಹೇಳಿ ಸಂತೋಷ. ಅದೇ.
ಮೂಡಪ್ಪ ಸೇವೆಗೆ ಬಪ್ಪಲಿದ್ದ?
ಬರೇಕಂದೆ ಬರೇಕೋಳಿದ್ದು ದೇವರ.
ಈಗ ಬರೆಕೊಳ್ಳಿದ್ದು.
ಬರೇಕೋಳಿ.
ಸರಿ ಸರಿ, ಮಾತಾಡಿ ಸಂತೋಷ ಆತಕ್ಕ.
ಸಂತೋಷ.
ನಮಸ್ಕಾರ, ಹರೇ ರಾಮ.
ಸಂತೋಷ ಆಯ್ತು.
ಅಕ್ಕ ನಮಸ್ಕಾರ, ಈರ್ನ ಪರಿಚಯ ಮಲ್ಪುಲ?
ನಮಸ್ಕಾರ, ಎನ್ನ ಪುದರ್ ಪ್ರಾರ್ಥನಾ ಬಂಡದು.
ಒಂತೆ ಲೌಡ್ ಅದು ಬನ್ಲೆ ಅವ.
ಪ್ರಾರ್ಥನಾ ಬಂಡದು. ಏನು ಮುಲ್ಪದಳೆ, ಮಧುರ್ದಳೆ. ಎಂಕ್ಲ ಇಲ್ಲಡೆದಕ್ಲು ಪೂರ ಮುಲ್ಪದ ಪೂಜೆತ.
ಯಾಪಲ ಓ ಸೆಕ್ಷನ್ ನೋಡು ಈರ್ ಬೇಲೆ ಮಲ್ಪುನೆ?
ಏನು prasada ಪ್ಯಾಕಿಂಗ್ ಇಲ್ಲ ಪೋಪೆ, ಜೊತೆ prasada ಕೌಂಟರ್ ಇಟ್ಲ.
ದಿನವಲ ಬರ್ತದೆ ಎಲ್ಲ.
Prasada packing counter ಬುಕ ಒಣಸ್ದ ಸೆಕ್ಷನ್ ಉಲ್ಲೇರ? ಇಜ್ಜಿ. ಆಫೀಸ್ ಸೆಕ್ಷನ್ ಇಜ್ಜಿ.
ಮಿಕ್ಸ್ ಮಾಡ್ಬೋದಾ?
ದಾದಾ ಫೀಲ್ ಆಪುಂಡು ಅಕ್ಕಗ? ದಾದಾ ಫೀಲ್ ಆಪುಂಡು ಅಕ್ಕಗ ಮೂಲು ಸರ್ವಿಸ್ ಮಲ್ಪನಾಗ ಗಣಪತಿಗೆ?
ಭಾರಿ ಖುಷಿ ಆಪುಂಡು. ಎಂಕೊಂಜಿ ಸೇವೆ ಮಲ್ಪುನ ಭಾಗ್ಯ ಸಿಕ್ಕಿನಾತ ಪಂದ್ ಭಾರಿ ಖುಷಿ ಆಪುಂಡು. ದಿನೋಲ ಬರ್ತದೆ ಸೇವೆ, ಎನ್ನ ಜೀವನ ಸೇವೆ ಮಾಡ್ತೀನಿ.
ಕೇರಳ ಪಾತ್ರದ ಸಂತೋಷ ಅಂಡು ಅಕ್ಕ. ಹರೇ ರಾಮ. ನಮಸ್ಕಾರ, ನಿಮ್ಮ ಪರಿಚಯ ಮಾಡುವಿರಾ?
ನಮಸ್ತೆ, ನನ್ನ ಹೆಸರು ಪವಿತ್ರ ಅಂತ. ನಾನು ಅನಂತಪುರದಿಂದ ಬಂದಿದ್ದೇನೆ.
27ನೇ ತಾರೀಕಿಂದಲೇ ಬರ್ತಾ ಇದ್ದೀರಾ ಅಲ್ಲ ಇವತ್ತ ಫಸ್ಟ್ ಆಗಿ ಬಂದದ್ದು?
ಇಲ್ಲ,
ಅಂದರೆ ಬ್ರಹ್ಮಕಲಶಕ್ಕೆ ಮಧುರಿಗೆ ಬಂದಿರುವಿರಿ ನೀವು?
26ನೇ ತಾರೀಕಿಂದಲೇ ಬರ್ತಾ ಇದ್ದೇವೆ.
ಒಂದು ದಿನ ಮುಂಚಿತವಾಗಿ ಬಂದಿರು. ಹೌದು. ಅವತ್ತೇನು ಯಾವ ಕೆಲಸಕ್ಕೆ ಸೇರಿದ್ದು?
ಅವತ್ತು ಅಲ್ಲಿ ಬಳಸಲಿಕ್ಕೆಲ್ಲ ಇತ್ತು.
26ಕ್ಕೆ ಇಲ್ಲಿ ಎಲ್ರಿಗೂ ಬಳಸಲಿಕ್ಕೆಲ್ಲ ಸೇರಿದ್ದು. 27ರಿಂದ ಯಾವ ಸೆಕ್ಷನ್?
Ladu ಕಟ್ಟಲಿಕ್ಕೆ ಬರ್ತಿದ್ವಿ, ಆಮೇಲೆ ಅಲ್ಲಿ ಬಳಸೋದ್ರಲ್ಲಿ.
ನಿಮ್ಮ ಹತ್ರ ಮಾತಾಡಿ ಸಂತೋಷ ಆಯಿತು. ಹರೇ ರಾಮ. ಅಣ್ಣ ನಮಸ್ಕಾರ, ನಿಗಳ ಪರಿಚಯ ಮಾಡುವಿರಾ?
ನನ್ನ ಪರಿಚಯ ಹೇಳ್ತೇನೆ. ನನ್ನ ಹೆಸರು ಗೋಪಾಲಕೃಷ್ಣ ಭಟ್ಟೇಳಿ, ಮಾರ್ಗಾಳಿ ಮನೆ. ಪ್ರಕೃತಿಗೆ ನೀರು ಚೆಲ್ಲಿ ಮನೆ ಮಾಡಿದ್ದೆ.
ಮಾರ್ಗ ಅಂದ್ರೆ ಎಲ್ಲಿಗೆ ಹತ್ರ?
ಮಾರ್ಗಾಳಿ ಅಂದರೆ ಅಡ್ಕ ಸ್ಥಳದಿಂದ ಒಂದು 7-8 ಕಿಲೋಮೀಟರ್ ಒಳಗೆ.
ನಿಮಗೆ ಈಗಲೂ ಅಲ್ಲಿ ಇಪ್ಪದ ಅಲ್ಲ?
ಅಲ್ಲಿಂದ ಇಲ್ಲಿಗೆ ಒಂದೊಂದು 25 ವರ್ಷ ಆಯ್ತು. ಈಗ ಬೇಳೆ ವಿಷ್ಣುಮೂರ್ತಿ ನಗರ ಒತ್ತೆಗೊಲ ಹೊತ್ತಲ್ಲಿ ಮೇಲೆ ಮನೆ ಮಾಡಿದ್ದೆ.
ಅಲ್ಲಿ ಮಾರ್ಗಲ್ಲಿ ಯಾರಿದ್ದವು ಈಗ?
ಮಾರ್ಗಲ್ಲಿ ನನ್ನ ತಮ್ಮ ಇದ್ದ, ಕಿರಣ್ ತಮ್ಮ ಇದ್ದ. ಕಿರಣ್ ತಮ್ಮ ಆನಿಗೆ ಸದ್ಯ ವೈದಿಕಕ್ಕೆ ಹೋಗ್ಬೋದು.
ನಿಂಗೆ ವೈದಿಕ ಕ್ಷೇತ್ರದಲ್ಲಿ ಇಪ್ಪದು.
ಈಗ ಜ್ಯೋತಿಷಿಗಳ ಕೂಡ, ಜ್ಯೋತಿಷ್ಯ ಕೂಡ ಆಚೆ ಕಾಡು.
ಯಾವಾಗ ಮೊನ್ನೆಂದಲೇ ಇದ್ದೀರಾ ನಿಂಗ ಅಲ್ಲ ಇಂದು ಶುರು ಬಂದದ?
ಇನ್ನೊಂದಿನ ಬೈದಿಲ್ಲ ಸಾಧಾರಣ ಬರ್ತೀನಿ ತರಕಾರಿ ಕೊಚ್ಚ.
ಅಂತೂ ಬ್ರಹ್ಮಕಲಶ ಆರಂಭವಾದಾಗಿನಿಂದ ನಿಂಗೆ ಪುರುಷೋದಿಪ್ಪ ದಿನ ಎಲ್ಲ ಬತ್ತಿ ಅಂದ ಅದೇ ಒಂದೇ ದಿನ ಭಾರತ ಎಲ್ಲ ದಿನ ಬೈಂದಿ.
ಹಗಲು ಕಮ್ಮಿ.
ಹೊತ್ತಪ್ಪಗೆ ಎತ್ತು ಹಂಗೆ ಬಪ್ಪದು.
ಹಗಲು ಬೈಂದಿ, ಇರುಳು ಬೈಂದಿ.
ಇಂದ ಹಗಲು ಬೈಂದಿ, ಇರುಳು ಬೈಂದಿ. ಬಾಕಿದ್ದ ದಿನ ಎಲ್ಲ ನಿಂಗೆ ಹೊತ್ತಪ್ಪ ಎತ್ತು ಹಂಗೆ ಬಪ್ಪದು ಮನೆಯಿಂದ ಹರಡುದು.
ಅದೇ ಅದೇ ಹಾಗೆ.
ನಿನ್ನೆ ಬಾರದದ? ನಿನ್ನೆ ಬೇರೆ ಎಲ್ಲರೂ ಕಾರ್ಯಕ್ರಮ ಇತ್ತು ಹೋಗಲ್ಲ?
ಹೋಗಲಿದೆ ಅದು ಹಾಗೆ ಮತ್ತೆ ಬರ್ತಿತ್ತು ಮತ್ತೆ.
ನಿಂಗೆ ಯಾವಾಗಲೂ ಇದೇ ಸೆಕ್ಷನ್ ಇದ್ದ ಅಲ್ಲ ಯಾವುದಕ್ಕೆ ಜನ ಬೇಕೋ ಅದಕ್ಕೆ ಸೇರುದು?
ಯಾವ್ದಕ್ಕೆ ಬೇಕು ನಮಗೆ ಇಷ್ಟ ಆಗ್ತದೆ.
Thank you ಅಣ್ಣ, ನಿಗಳ ಹತ್ರ ಮಾತಾಡಿ ತುಂಬ ಸಂತೋಷ ಆಯ್ತು. ಹರೇ ಅಣ್ಣ ನಮಸ್ತೆ.
ಹರೇ ರಾಮ.
ನಿಗಳ ಪರಿಚಯ ಮಾಡುವಿರಾ?
ರಾಮ ಮುರಳೀಕೃಷ್ಣ ಪಿಲಿಂಗೋಳಿ, ಸುಳ್ಯ ಹವ್ಯಕ ವಲಯದಿಂದ ಬಂದಿದ್ದೇನೆ. ಮನೆ ಪೆರಾಜೆ.
ಸುಳ್ಯ ಹವ್ಯಕ ವಲಯದಿಂದ ಇಂದು ನಿಂಗ ಮಾತ್ರ ಬಂದದ ಅಲ್ಲ ನಿಂಗ ಒಂದು ಟೀಮ್ ಆಗಿ ಬಂದದ?
ಎಂಗ ಮೂರು ಜನ, ಎನ್ನ ಹೆಂಡತಿ, ಎಂಗಳ ಸುಳ್ಯ ಹವ್ಯಕ ವಲಯದ ಅಧ್ಯಕ್ಷರ ಹೆಂಡತಿ ಅನಿತಕ್ಕ, ಮತ್ತೆ ಎನ್ನ ಹೆಂಡತಿ ರಾಧಿಕಾ, ಎಂಗ ಮೂರು ಜನ ಬಂದದ್ದು. ಮತ್ತೆ ಎಂಗಳ ಮಕ್ಕ ಮೂರು ಜನ ಬಂದವು. ಅನಿತಕ್ಕನ ಮಗಳು, ಎಂಗಳ ಮಗಂದೇ ಮಗನ್ ಮಗಳು.
ಇಂದು ಸುರು ಬಪ್ಪದ ನಿಂಗ ಅಲ್ಲ ಮೊನ್ನೆಂದಲೇ ಬಂದ್ ಇದು ಡೈಲಿ ಬರ್ತಾ ಇರ್ತೀರಾ ಅಲ್ಲ ಹೆಂಗೆ?
ಎಂಗಳ ಮೊನ್ನೆ ಸುಳ್ಯ ಹವ್ಯಕ ವಲಯದಿಂದ ಮೊನ್ನೆ ಹಸಿರು ಕಾಣಿಕೆ ಸಮರ್ಪಣೆ ದಿನ 31ಕ್ಕೆ ಬೈಂದು ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳು ತುಂಬ ಜನ ಬೈಂದು. ಆ ದಿನ ಎಂಗ ಬಪ್ಪಲ್ ಇಡಿಗ ಇತ್ತು. ಹಾಗಾಗಿ ಬರಕ್ಕೆ ಬರಕ್ಕೆ ಭಾರಿ ಆಸೆ ಇತ್ತು. ಹಾಗೆ ಇಂದು ಈಗ ಬಂದು ಮಧೂರು ದೇವಸ್ಥಾನದಲ್ಲಿ ಲಾಡು ಕಟ್ಟುವ ಸೇವೆ, ಒಂದು ಸೇವೆಗೆ ಅವಕಾಶ ಸಿಕ್ಕಿದ್ದು ಭಾರಿ ಖುಷಿ ಆಗ್ತಾ ಇದೆ.
ಅಂತೂ ನಿಂಗಳ ಹತ್ರ ಮಾತಾಡಿ ತುಂಬ ಸಂತೋಷ ಆಯ್ತು ಅಣ್ಣ. ಹರೇ ರಾಮ.
ಹರೇ ರಾಮ.
ಅಕ್ಕ ನಮಸ್ಕಾರ.
ನಮಸ್ಕಾರ.
ನಿಂಗಳ ಪರಿಚಯ ಮಾಡುವಿರಾ?
ರಾಧಿಕಾ ಪೆರಿಂಗುಳ್ಳಿ ಎಂಗಳ ಮನೆ, ಇಪ್ಪದು ಪೆರಾಜೆಯಲ್ಲಿ ಸುಳ್ಯಲ್ಲಿ. ಬಂದದ್ದು ಖುಷಿ ಆಯ್ತು, ಸೇವೆ ಮಾಡುವ ಭಾಗ್ಯ ಸಿಕ್ಕಿತ್ತು ಹೇಳಿ.
ಇವೆಲ್ಲ ಯಜಮಾನರು? ಅಕ್ಕ ನಮಸ್ಕಾರ.
ನಮಸ್ಕಾರ, ಹರೇ ರಾಮ.
ನಿಂಗಳ ಪರಿಚಯ ಮಾಡುವಿರಾ?
ನನ್ನ ಹೆಸರು ಅನಿತಾಳಿ, ಸುಳ್ಯ ವಲಯದಿಂದ ಬಂದ, ನೀರಬಿದಿರೆ ಮನೆ.
ನಿಂಗ ಇದು ಇಂದು ಫಸ್ಟ್ ಟೈಮ್ ಆಗಿ ಬಪ್ಪದ ಅಲ್ಲ ಮೊನ್ನೆಂದಲೇ ಬೈಂದಿರ ನಿಂಗ? ಅಲ್ಲ ಈ ವಲಯ ಸಮಿತಿ ಒಟ್ಟಿಗೆ ಬಂದ ದಿನ ಮಾತ್ರ ಬಪ್ಪ ದಿನ ಮಾತ್ರ ಬಂದದ ಅಲ್ಲ ನಿಂಗ ಕೌಟುಂಬಿಕವಾಗಿ ಬೈಂದಿರ ಅವಳಿ?
ನಾನು ಇಂದು ಬಂದದ್ದು, ಸುರು ಒಪ್ಪದು.
ಬೇರೆ ನಿಂಗ ಫ್ಯಾಮಿಲಿಯಾಗಿ ಮೊದಲು ಬೈಂದಿಲ್ಲ?
ಇಲ್ಲ ಇಲ್ಲ.
ಈ ಕಲಶೋತ್ಸವಕ್ಕೆ ಬೈಂದಿಲ್ಲ?
ಇಲ್ಲ ಇಲ್ಲ, ನನ್ನ ಯಜಮಾನರು ಮೊನ್ನೆ ಬೈಂದವು, ಹಸಿರ ಕಾಣಿಕೆ ತಕೊಂಡು.
ಅಣ್ಣ ಬೈಂದ, ಅಣ್ಣ ಬೈಂದ?
ಬೈಂದು ಬೈಂದು ಮೊನ್ನೆ ಬಂದು. ಇನ್ನು ನಾನು ನನ್ನ ಮಗಳದೇ ಬಂದದ್ದು.
ಸರಿ ಸರಿ, ಎಲ್ಲರೂ ಬಂದಂಗ ಆತಂಗಾರೆ.
ಅಪ್ಪು ಅಪ್ಪು ಖುಷಿ ಆಯ್ತು.
ಮೂಡಪ್ಪ ಸೇವೆಗೆ ಬಪ್ಪಲಿದ್ದ?
ನೋಡುವ ಹೆಂಗೆಲ್ಲ ಹೋಗ್ತದೆ.
ಅಂದ್ರೆ ಅಣ್ಣ ದಿನ ನೋಡಿಕೊಂಡು ಈಗಲೇ ಹೇಳಲಾಗುತ್ತಿಲ್ಲ, ದೇವಸ್ಥಾನಕ್ಕೆ ಮತ್ತೆ ಬತ್ತೇಳಿ ನಿಘಂಟಾಗಿ ಹೇಳ ಆಗಾಳಿ ಹೇಳ್ತೇವೆ ಹಿರಿಯರು. ಮಾತಾಡಿ ತುಂಬ ಸಂತೋಷ ಆಯ್ತು. ಮತ್ತೆ ನಿಂಗ ಇಂದು ಲಾಡು ಕಟ್ಟುವ ಇದಕ್ಕೆ ಈಗ ನಿರತರಾಗಿದ್ದಿ.
ಅಪ್ಪು ಖುಷಿ ಆಯ್ತು, ಅದೊಂದು ಭಾಗ್ಯ ಎಂಗಳದ್ದು.
ಸಂತೋಷ ಆಯ್ತು ನಿಂಗಳ ಹತ್ರ ಮಾತಾಡಿ. ಹರೇ ರಾಮ.
ಹರೇ ರಾಮ.
ಅಕ್ಕ ನಮಸ್ಕಾರ, ನಿಗಳ ಒಂದು ಪರಿಚಯ ಮಾಡುವಿರಾ?
ಮನೆ ಭರಣ್ಯ.
ಭರಣ್ಯ.
ಬೆರಡಾಲ ವಲಯ ಎಂಗಳದ್ದು.
ಇದು ನಿಂಗ 27ರಿಂದಲೇ ಇದ್ದೀರಾ ಅಲ್ಲ ಇದು ಇನ್ನು ಸುರು ಬಪ್ಪದ ಹೆಂಗೆ?
ಅಲ್ಲ, 2-3 ದಿನದಿಂದ ಬರ್ತಾ ಇದ್ದೆಯಾ.
2-3 ದಿನ ನಿಂಗ ಬರ್ತಾ ಇದ್ದಿ.
ಕಸ್ತಪ್ಪ ಬಂದು.
ಇದು ಹೊತ್ತಪ್ಪಾಗ ಬಂದು ಇರುಳು ಹೊಪ್ಪದ ಅಲ್ಲ ಉದಯಪಾಳೆ ಬರ್ತೀರಾ?
ಇಲ್ಲ, ಉದಯಪ್ಪ ಇಲ್ಲೇ, ಕಸ್ತಪ್ಪ ಬಂದು ಲಾಡೆಲ್ಲ ಮಾಡಿ ಉಂಡಿಕ್ಕೆ ಹೋಗೋದು.
ಒಂದು ದಿನ ಉದಯಪಾಗ ಬೈಂದಿಲ್ರಾ?
ಮಧ್ಯಾಹ್ನ ಬೈಂದೆ ಒಂದು ದಿನ, ಆದ್ರೆ ಇನ್ನು ಬರಕ್ಕೆ ಅಷ್ಟೇ, ಇನ್ನು 2-3 ದಿನ ಇದ್ದಲ್ಲ.
ಮನೇಲಿ ಇದು ಆಳುಗ ಮತ್ತೆ ಹಟ್ಟಿ ದನದ ಚಾಕ್ರಿ ಎಲ್ಲ ಆಯ್ತು, ಹಂಗೆ ಪಗ ಉದಯಪಾಳೆ ಬಪ್ಪಲೆ ಕಷ್ಟ ಆಗುತ್ತೆ ಹಂಗಾರೆ.
ಕಸ್ತಪ್ಪ ಬಂದಿಕ್ಕೆ ಅಂದರೆ ಎಲ್ಲ ಮಾಡಿ ಕೊರದು ಮಾಡಿ.
ಮನೇಲಿ ಅಷ್ಟು ಜವಾಬ್ದಾರಿ ಇದ್ದರೂ ಒಂದು ಗಳಿಗೆ ಆದರೂ ನಿಂಗೆ ಬಂದು ಭಾರಿ ಸಂತೃಪ್ತಿಯಿಂದ ಇಲ್ಲಿ ಸೇವೆ ಮಾಡ್ತೀಯಲ್ಲ, ನಿಂಗಳ ಮನಸ್ಸಿಗೆ ತುಂಬ ಒಂದು ಸಲ್ಯೂಟ್.
ಹಗಲಿಡೀ ಅದರದೆ ಅಷ್ಟಪ್ಪ ಬಂದಿಕ್ಕೆ ಮಾಡಿಕ್ಕೆ.
ತುಂಬ ಸಂತೋಷ ಆತಕ್ಕ ನಿಂಗಳ ಹತ್ರ ಮಾತಾಡಿ. ಹರೇ ರಾಮ, ನಿಂಗಳ ಆಶೀರ್ವಾದ ಇರಲಿ. ಅಕ್ಕ ನಮಸ್ಕಾರ.
ನಮಸ್ತೆ.
ನಿಂಗಳೊಂದು ಪರಿಚಯ ಮಾಡುವಿರಾ?
ನಾನು ಡಾಕ್ಟರ್ ಮಾಲತಿ ಪ್ರಕಾಶ್ ಹೇಳಿ, ಆಯುರ್ವೇದಿಕ್ ಡಾಕ್ಟರ್, ನೀರ್ಚಾಲಿಲಿ ಇಪ್ಪದು.
ಓ, ನಿಂಗ ಮಾಲತಿ ಪ್ರಕಾಶ್, BMS doctor, ನೀರ್ಚಾಲ್ ಇಪ್ಪವು.
ನೀರ್ಚಾಲಿ.
ನಿಂಗಳ ಮನೆ ಹೆಸರು ಹೇಳಕ್ಕ?
ತೊಂಡಮೂಲೆ, ತೊಂಡಮೂಲೆ.
ತೊಂಡಮೂಲೆ. ತೊಂಡಮೂಲೆ ಕವಿ ನಾರಾಯಣ ಭಟ್ರ ಎಂತ ಯಾಕು?
ಅವರ ಸಣ್ಣ ಸೊಸೆ.
ಅವೆನ್ನ ಗುರುಗ. ಇಲ್ಲಿ ಮಧೂರ್ಲಿ ವೇದಾಧ್ಯಯನಕ್ಕೆ ನಾನು ಸಣ್ಣ ಇಪ್ಪಗ ಬಂದ ಸಂದರ್ಭದಲ್ಲಿ ಅವು ಮಧ್ಯಾಹ್ನ ನಂತರದ ಸಂಸ್ಕೃತ ಪಠಣವ ಎಂಗಗೆ ಮಾಡಿಸ್ತಾ ಇತ್ತಿದ್ದವು. ರಜ ರಜ ಹಂಗ ಹೊರಗೆ ಉಂಡು ಇತ್ತಿದೆ, ಉಂಡ ಇದ್ದ ಕ್ಲಾಸ್ ಆದ ಕಾರಣ.
ಇಲ್ಲ, ಅವು ತುಂಬ ಕತೆ ಹೇಳಿಕೊಂಡು ಮಕ್ಕಳ ಎಬ್ಬಿಸಿಕೊಂಡು ಇತ್ತಿದ್ದವು. ಅವು ಹೇಳ್ಯಾರೆ ಕತೆ ಮೂಲಕವೇ, ಅವರ ಹಿಸ್ಟ್ರಿಯ ಮೂಲಕವೇ ಅವು ಪಾಠ ಮಾಡಿಕೊಂಡಿತ್ತಿದ್ದವು. ಸ್ಥಳದ ಮಹಿಮೆ, ಎರಡು ಮೂರು ಪುಸ್ತಕವು ಅವರ
ಹೆಸರಿನಲ್ಲಿ ಏನಿದೆ ಹೇಳುವ ಒಂದು ಪುಸ್ತಕ ಎಂಗಗೆಲ್ಲ ಕೊಟ್ಟಿದ್ದವು ಒಂದು.
ತುಂಬ ಅವರ ಬಗ್ಗೆ ತುಂಬ ಹೇಳಲಿಕ್ಕೆ.
ಓ, ನಿಂಗೆ ಅವರ ಮನೆಯೊಳಗೆ ಇನ್ನೂ ಸಂತೋಷ ಆಯ್ತು.
ಇಲ್ಲಿ ಸಂತೋಷದ ವಿಷಯ ಹೇಳ್ಯಾರೆ, ಇಲ್ಲಿ ನಮ್ಮ ನಮಸ್ಕಾರ ಮಂಟಪದ ಕೆಳ ಒಂದು ಕಲ್ಲಿಲಿ ಶ್ಲೋಕ ಇದ್ದದ್ದು, ಅವು ರಚನೆ ಮಾಡಿದ ಶ್ಲೋಕ ಈಗಲೂ ಅಲ್ಲಿ ಇತ್ತು, ಕೆತ್ತನೆ ರೂಪಲ್ಲಿ ಇತ್ತು. ಅವು 62ನೇ ಇಸವಿಯ ಮೂಡಪ್ಪ ಸೇವೆಯಲ್ಲಿ ಸಕ್ರಿಯವಾಗಿ ಅವು ಭಾಗವಹಿಸಿ ಕಾರ್ಯಕರ್ತರಾಗಿ ಕೆಲಸ ಮಾಡಿದರು.
ನಿಂಗಳ ತವರು ಮನೆ?
ನನ್ನದು ವಿಟ್ಲ, ದಾವಳಮೂಲೆ.
ದಾವಳ ಮೂಲೆಯಲ್ಲಿ. ನಿಂಗಳ ಹತ್ರ ಮಾತಾಡಿ ತುಂಬ ಸಂತೋಷ ಆಯ್ತು. ಮತ್ತೆ ಹೇಳಿದಂಗೆ ನಿಂಗ ಡೈಲಿ ಬರ್ತಾ ಇದ್ದೀರಾ ಕಲಶ ಆರಂಭ ಆದ ಮೇಲೆ, ಅಲ್ಲ ಇಂದು ಶುರು ಬಪ್ಪದ?
ಇಲ್ಲ, ನಾನು 26ನೇ ತಾರೀಕಿಂದಲೇ ಬರ್ತಾ ಇದ್ದೆ.
ಲಾಡು ಮಾಡುವ ಸೆಕ್ಷನ್ಗೆ ಮಾತ್ರ ಸೇರೋದು ಅಲ್ಲ ಬೇರೆ ಸೆಕ್ಷನ್ಲು ನಿಂಗ ವರ್ಕ್ ಮಾಡ್ತಾ ಇದ್ದೀರಾ?
Prasada packing, ladu section, plus ಇಲ್ಲಿ ಬೆಂಡಿಗೆ ಕೊಡುವುದು, ಅದು ಆ ಸೆಕ್ಷನ್.
ಅಕ್ಕ ನಮಸ್ಕಾರ, ನಿಂಗಳ ಪರಿಚಯ ಹೇಳಕ್ಕ.
ನಮಸ್ತೆ, ನನ್ನ ಹೆಸರು ಶೋಭಾ. ನಾನು ನೀರ್ಚಾಲ್ ಮಹಾಜನ ಶಾಲೆಯಲ್ಲಿ ಟೀಚರ್ ಆಗಿದ್ದೇನೆ. ನಾನು 27ರಿಂದ ಪ್ರತಿದಿನ ರಾತ್ರಿ ಬಂದು ನನ್ನ ಒಂದು ಅಡಿಲು ಸೇವೆಯನ್ನು ಇಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇದು ಮುಗಿಯುವವರೆಗೂ ಹೀಗೆ ಪ್ರತಿದಿನ ಬಂದು ಮಾಡುವ ಉದ್ದೇಶವನ್ನು ಇಟ್ಟುಕೊಂಡಿದ್ದೇನೆ.
ಈಗ ಶಾಲೆಯಲ್ಲಿ ಪರೀಕ್ಷಾ ಸಮಯ ಅಲ್ಲ?
ಪರೀಕ್ಷೆ ಮುಗಿದಿದೆ, ಈಗ ರಜೆ ಮಕ್ಕಳಿಗೆ. ಹಾಗಾಗಿ ಪ್ರತಿದಿನ ಬರಲಿಕ್ಕೆ ಒಂದು ಅನುಕೂಲ ಆಗ್ತಾ ಉಂಟು.
ಅದು ನೀವು ಸಂಜೆ ವೇಳೆಗೆ ಬಂದು ರಾತ್ರಿ ಹೋಗುದು?
ಹಾ.
ಬೆಳಿಗ್ಗೆ ಬಂದಿದ್ದೀರಾ?
ಹಾ, ಬೆಳಗ್ಗೆ ಬಂದಿದ್ದೇವೆ. ಬೆಳಗ್ಗೆ ಇಷ್ಟು ಸೇವೆ ಮಾಡಲಿಕ್ಕೆ ಸಿಗೋದಿಲ್ಲ, ತುಂಬ ಜನ ವಾಲಂಟಿಯರ್ಸ್ ಇರ್ತಾರೆ. ರಾತ್ರಿ ಅದೊಂದು 11:30, 12 ಗಂಟೆವರೆಗೆ ಇರುವ ಕೆಲಸ ಎಲ್ಲ ಸೇವೆ ಮಾಡುವುದು, ಲಾಡು ಮಾಡುವುದು, ಕೊರಿಲಿಕ್ಕೆ ಸೇರುವಂಥದ್ದು, ಕ್ಲೀನಿಂಗು ಎಲ್ಲ ಸೇವೆಯನ್ನು ಮಾಡಿ ನಾವು ಹೋಗ್ತಾ ಇದ್ದೇವೆ.
ಮೂಡಪ್ಪ ಸೇವೆ ಇರುವ ದಿನ ಬೆಳಿಗ್ಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತೀರಾ ಏನೋ ಅಲ್ಲ?
ಹಾಂ, ಮೂಡಪ್ಪ ಸೇವೆ ದಿನ ಬೆಳಗ್ಗೆ ಬರ್ತೇವೆ, ಬೆಳಗ್ಗೆ ಬರಲಿಕ್ಕೆ ಉಂಟು.
ಸರಿ. ಇಲ್ಲಿ ನಿಮಗೆ ಈ ರೀತಿ ವರ್ಕ್ ಮಾಡುವಾಗ ಏನು ಅನಿಸ್ತದೆ?
ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ಒಂದೇ ಕೈಯಿಂದ ಕೆಲಸ ಮಾಡುದು ಕಷ್ಟ. ಅದೇ ಇಷ್ಟು ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡುವಂತಹ ಒಂದು ಸಂತೋಷ ಉಂಟಲ್ಲ, ಕೆಲಸ ಮಾಡಿದ್ದು ಗೊತ್ತಾಗುವುದಿಲ್ಲ, ಬೇಗ ಮುಗೀತದೆ. ಅದು ಮುಗಿದದ್ದು ಕೂಡ ಗೊತ್ತಾಗುದಿಲ್ಲ. ನಾವು ಸೇರಿ ಒಟ್ಟಿಗೆ ಮಾಡುವಾಗ ಕೆಲಸದಲ್ಲಿ ಆಯಾಸ ಅನ್ನೋದು ಇರುವುದಿಲ್ಲ.
ನಿಮ್ಮ ಹತ್ರ ಮಾತಾಡಿ ತುಂಬ ಸಂತೋಷ ಆಯ್ತು ಅಕ್ಕ. ಹರೇ ರಾಮ.
ಹರೇ ರಾಮ.
ಅಕ್ಕ ನಮಸ್ಕಾರ.
ನಮಸ್ತೆ.
ನಿಂಗಳ ಪರಿಚಯ ಮಾಡ್ಲಕ್ಕ.
ನನ್ನ ಹೆಸರು ಶ್ರುತಿ ಹೇಳಿ, ನಮ್ಮ ಮನೆ ಕಿಳಿಂಗಾರು.
ಮನೆ ಕೆಳಿಂಗಾರು. ನಿಂಗ 27ರಿಂದ ಡೈಲಿ ಬರ್ತಾ ಇದ್ದೀರಾ ಅಲ್ಲ ಇಂದು ಸುರು ಬಪ್ಪದ?
ಇಲ್ಲ, ತುಂಬಾ ದಿನದಿಂದ ಬರ್ತಾ ಇದ್ದೆ. 26ರಿಂದಲೇ ಕಂಟಿನ್ಯೂಸ್ ಬರ್ತಾ ಇದ್ದೆ. ನಾನು B.Ed ಮಾಡ್ತಾ ಇದ್ದೆ, ಹಾಗೆ ಈವ್ನಿಂಗ್ ಮಾತ್ರ ಬರ್ತಾ ಇದ್ದೆ.
ಎಂತ BA ಮಾಡ್ತಾ ಇದ್ದೀರಾ?
B.Ed.
B.Ed ಮಾಡ್ತಾ ಇದ್ದೀರಾ?
ಹಾಗೆ ಈವ್ನಿಂಗ್ ಮಾತ್ರ.
ಎಲ್ಲಿ B.Ed, ಯಾವ ಕಾಲೇಜು?
ಮಂಗಳೂರು ಗೋಕರ್ಣನಾಥೇಶ್ವರ ಕಾಲೇಜಲ್ಲಿ.
ಮಂಗಳೂರು ಗೋಕರ್ಣನಾಥೇಶ್ವರ ಕಾಲೇಜಲ್ಲಿ B.Ed ಮಾಡ್ತಾ ಇದ್ದೀರಾ.
ಮಾಡ್ತಾ ಇದ್ದೆ.
ಎಷ್ಟನೇ ವರ್ಷ?
ಈಗ ಸೇರಿದ್ದಷ್ಟೇ.
ಈಗ ಸೇರಿದ್ದು.
ಕಾಲೇಜ್ ಶುರು ಆದಷ್ಟೇ. ಹಾಗೆ ಉದ್ಯಪ ಬಪ್ಪಲ ಇಡ್ತೇನೆ.
ಯಾವ ವಿಷಯಲ್ಲಿ?
ನನ್ನದು ಸೈನ್ಸ್.
ಹಂಗೆ ಹೊತ್ತೊಪ್ಪಗೆ ಬಂದು ಇರುಳು ಹೋಪ ಹಂಗೆ ಬಪ್ಪದ ಈಗ ಎಡಿಗಾದ ದಿನ ಅಲ್ಲ?
ಎಡಿಗಾದ ದಿನ ಎಡಿತ ಸೇವೆ ಮಾಡಿ ಹೋಗೋದು. ಇಂಥದ್ದೇ ಎಡಿ ಇಲ್ಲೇ.
ಮೂಡಪ್ಪ ಸೇವೆ ದಿನ ಉದಿಯಪಾಳೆ ಬಪ್ಪಲಿದ್ದ ಹೆಂಗೆ?
ಹೊತ್ತೊಬ್ಬಳೆ ಬಪ್ಪದು. ಎಡಿತ ಸೇವೆ ಮಾಡುದು ನೋಡಿ.
B.Ed ಅಪ್ಪಗ ರಜೆ ಮಾಡ್ರೆಲ್ಲ ಕಷ್ಟ ಹೌದು.
ರಜೆ ಮಾಡ್ರೆ ಹೇಳಿ ಪಾಠ ಎಲ್ಲ ತುಂಬಾ ಮಾಡ್ತೇವೆ. ನಮಗೆ ಒಟ್ಟಿಗೆ ಹೋಗಿ ಮನೆ ರಜೆ ಮಾಡಿದೆ. ಹಾಗೆ ಹೊತ್ತೊಬ್ಬ ಬಂದು ಎಲ್ಲರೂ ಇರ್ತವೆ, ತುಂಬಾ ಜನರ ಪರಿಚಯ ಹೌದು, ಅವರೊಟ್ಟಿಗೆ ಕೆಲಸ ಮಾಡೋದೇ ಖುಷಿ ಹೌದು. ಇಂಥ ಕೆಲಸ ಅಳಿಯಲ್ಲೇ ಎಲ್ಲ ಕೆಲಸವೂ ಮಾಡ್ಬೋದು, ಎಂಜಲು ಉದ್ದುದರಿಂದ ಹಿಡಿದು ಯಾವುದು ಹೌದು.
ಅಲ್ಲ, ನಮಗೆ ದೇವಸ್ಥಾನದಲ್ಲಿ ನಾವು ಹಾಗೆಲ್ಲ ಇಲ್ಲ, ನಮಗೆ ದೇವರ ಸೇವೆ ಅದು. ಯಾವ ಕೆಲಸ ಆದರೂ ನಮಗೆ ಅದು ಪುಣ್ಯ ಅಳಿಯ.
ಅಪ್ಪ, ಖಂಡಿತವಾಗಿದೆ.
ಅಲ್ಲ, ನಿಂಗಳ ಆ ಮನಸ್ಸದು ತುಂಬ ಗ್ರೇಟ್. ನಿಂಗ ಅದರ ಓಪನ್ ಆಗಿ ಹೇಳಿದ್ವಿ, ಅದೇನ ಬಾರಿ ಖುಷಿ ಆಯ್ತು. ಕೆಲವು ಜನ ಮಾಡ್ತಾರದೆ ಅದು ಕ್ಯಾಮರಾದ ಮುಂದೆ ಹೇಳಲೆ ಅವಕ್ಕೆಂಥದ್ದು ಮುಜುಗರ ಆಯ್ತು. ಹಂಗಿಪ್ಪ ಮನಸ್ಥಿತಿ ಉದೇ ಇದ್ದವು. ನಿಂಗೆ ಅದರಲ್ಲಿ ಅದರ ನಾನು ಎಂಜಲ್ ಉದ್ದಿದೆ ಮಾಡ್ತೇಳಿ ಹೇಳುವಂಥದ್ದು ಏನೋ ನಿಂಗಳ ಮೇಲೆ ತುಂಬ ಎಂತ ಒಂದು ನಮಗೊಂದು ನಿಂಗಳ ಮೇಲೆ ಇನ್ನದೇ ರೆಸ್ಪೆಕ್ಟ್ ಇನ್ನದೇ ಜಾಸ್ತಿ ಆಯ್ತು ನೋಡಿ.
ಅಲ್ಲ, ದೇವರ ಮುಂದೆ ಎಲ್ಲರೂ ಒಂದೇ ಅಲ್ಲ, ನಾವು ಮಾಡುದು ದೇವರಿಗೆ ಹೇಳಿ ಆ ಒಂದು ಕಲ್ಪನೆಯಿಂದ ನಮ್ಮ ಮನೆಯಲ್ಲೂ ನಾವು ಮಾಡ್ತೀವಿ ಕೆಲಸ. ಇದನ್ನು ನಮ್ಮ ಮನೆ ಹಿಡಿಕೊಂಡು ಮಾಡುವಂಥದ್ದು ಅಷ್ಟೇ. Thank you.
ನಿಗಳ ಹತ್ರ ಮಾತಾಡಿ ತುಂಬ ಸಂತೋಷ ಆತಕ್ಕ. ಆ ಗಣಪತಿ ದೇವರು ನಿಂಗೆ ನಿಂಗಳ ಟೀಚರಪ್ಪ ಒಂದು ಕನಸು ಆದಷ್ಟು ಬೇಗ ನನಸಾಗಲಿ, ಕಲ್ತಾದ ಮೇಲೆ ಒಳ್ಳೆಯ ಒಂದು ಕೆಲಸ ಸಿಕ್ಕಲಿ ಹೇಳಿ ನಿಂಗ ಗಣಪತಿ ದೇವರಲ್ಲಿ ಬೇಡಿಕೊಂಬಂಗೆ ಆಂದೆ ಈ ಅಕ್ಕಂಗೋಸ್ಕರ ಆಂದೆ ಈ ತಮ್ಮಂದೆ ಬೇಡಿಕೊಳ್ತಾ. ಹರೇ ರಾಮ.
ಹರೇ ರಾಮ, ತುಂಬಾ ಧನ್ಯವಾದಗಳು.
ಅಣ್ಣ, ನಿಂಗಳ ಪರಿಚಯ?
ನಾವು ಪಾಡಿಯಲ್ಲಿ, ಪಾಡಿ ಕೈಲಾರ ಶಿವ ದೇವಸ್ಥಾನದ ಪೂಜೆಯವರು, ವೃಷಭೇಂದ್ರ ಕುಂಜೂರಾಯ ಅಂತೇಳಿ. ನಮ್ಮೆಲ್ಲ ಫ್ಯಾಮಿಲಿ ಇದ್ದಾರೆ.
ಮೊನ್ನೆಯಿಂದಲೇ ಬರ್ತಾ ಇದ್ದೀರಾ ನೀವು?
ಹೌದು, ನಾವು ಟೈಮ್ ಸಿಕ್ಕುವಾಗೆಲ್ಲ ಇಲ್ಲಿ ಬರ್ತಾ ಇದ್ದೇವೆ. ಇಲ್ಲಿ ಬಂದು
ಅಂದ್ರೆ ಸಂಜೆ ಬಂದು ರಾತ್ರಿ ಹೋಗುದಾ ಅಲ್ಲ ಬೆಳಿಗ್ಗೆಯಿಂದಲೇ ಬರ್ತಾ ಇರ್ತೀರಾ?
ಇಲ್ಲ, ಬೆಳಗ್ಗೆ ನಮಗೆ ದೇವಸ್ಥಾನದಲ್ಲಿ, ಕೈಲಾರ ಶಿವ ದೇವಸ್ಥಾನದಲ್ಲಿ ಪೂಜೆ ಇದೆ.
ಬೆಳಿಗ್ಗೆ ದೇವಸ್ಥಾನದ ಪೂಜೆ ಇರುವ ಕಾರಣ ಮಧ್ಯಾಹ್ನ ನಂತರ ನೀವು ಒಮ್ಮೆಗಿನ ಕೆಲಸ ಎಲ್ಲ ಆದ್ಮೇಲೆ ಸಂಜೆ ಬರೋದು, ರಾತ್ರಿ ಹೋಗುವಾಗೆ.
ಹೌದು, ಪೂಜೆ ಕಳೆದ ಮೇಲೆ ಎಲ್ಲರೂ ಬರ್ತಾರೆ.
ಅಕ್ಕ, ನಿಮ್ಮ ಪರಿಚಯ?
ನಾನು ಇವರ ಹೆಂಡತಿ.
ಅದೇ ಇವರು ಹೇಳಿದ್ರು ಮನೆಯವರು ಅಂತ. ನಿಮ್ಮ ಹೆಸರು, ಪರಿಚಯ?
ಪ್ರತಿಮಾ ಅಂತ.
ಪ್ರತಿಮಾ ಅಂತ. ಪುಟ್ಟನ ಹೆಸರು?
ಸುಮೇಧ್. ಅಕ್ಕನ ಹೆಸರು?
ನಮಿತಾ.
ನೀವು?
ಅವರ ಅಣ್ಣನ ಹೆಂಡತಿ.
ಓ, ಇವರ ಅತ್ತಿಗೆ.
ಅತ್ತಿಗೆ.
ಸರಿ ಸರಿ. ಪುಟ್ಟ, ನಿಮ್ಮ ಹೆಸರು?
ಸುಪ್ರೀತ್.
ಸುಪ್ರೀತ್. ಇವರು ಯಾರ ಮಗ?
ಇದು ನನ್ನ ಮಗ.
ನಿಮ್ಮ ಮಗ. ಇವರು?
ಇವರು ನನ್ನ ಇಬ್ಬರು ಮಕ್ಕಳು.
ಅದು ನನಗೆ ಕನ್ಫ್ಯೂಸ್ ಆಯ್ತು ಒಮ್ಮೆ. ಅಕ್ಕ ಹೇಳಿದ್ದು ನನ್ನ ಮಗ ಅಂತ. ನಿನ್ನ.
ಇವರ ಮಗ ಬರಲಿಲ್ಲ, ಅಣ್ಣ ಅಲ್ಲಿ.
ನಮಸ್ಕಾರ, ನಿಮ್ಮ ಪರಿಚಯ?
ನಾನು ಶರಣ್ಯ, ಪಾವೂರಿಂದ, ನಾರಂಪಾಡಿ ಗೋಸಾಡ ದೇವಸ್ಥಾನ.
ಇವತ್ತು ಶುರು ಬಂದದ ಅಲ್ಲ ಮೊನ್ನೆಯಿಂದಲೇ ಬರ್ತಾ ಇದ್ದೀರಾ?
ನಾನು ಇವತ್ತು ಶುರು ಬಂದದ್ದು.
ಈಗ ಬಂದ ಕೂಡಲೇ ಲಾಡು ಮಾಡಲಿಕ್ಕೆ ಸೇರಿದ್ದು, ತುಂಬ ಸಂತೋಷ. ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ, ದೊಡ್ಡ ಒಳ್ಳೆ ಮಾಡಿದ್ದಾರೆ.
ಎಲ್ಲರೂ ಸೇರಿ ದೇವರ ಸೇವೆ ಮಾಡೋದು ಒಂದು ಸಂತೋಷದ ವಿಚಾರ ಅಲ್ವಾ?
ಹೌದು.
ಮನಸ್ಸಿಗೊಂದು ಖುಷಿ.
ಹೌದು.
ಆಯಿತು, ಆ ದೇವರು ಒಳ್ಳೇದು ಮಾಡಲಿ. ಹರೇ ರಾಮ.
ಹರೇ ರಾಮ.
ನಿಮ್ಮ ಹೆಸರು?
ನನ್ನ ಹೆಸರು ಶರತ್ ಅಮ್ಮಣ್ಣ.
ಮನೆ?
ಪಾವೂರು, ಪಾವೂರು.
ಇವರ ತಮ್ಮನ? ಓ, ನಿಮ್ಮ ತಮ್ಮನೇ.
ಗೋಸಾಡ ದೇವಸ್ಥಾನ ಹತ್ತಿರ ಮನೆ.
ನೀವು ಬಂದಿದ್ರಾ ಮೊನ್ನೆ ಅಲ್ಲ ನೀವು ಸಹ ಅಕ್ಕನಾಗೆ ಶುರುವ?
ನಾನು ಶುರು ಬಂದದ್ದು, ಯಾಕಂದ್ರೆ ನನಗೆ ಪರೀಕ್ಷೆ ಎಲ್ಲ ಇತ್ತು, ಅದು ಕಳೆದು ಇಲ್ಲಿ ಸೇವೆ ಮಾಡಲಿಕ್ಕೆ ಬಂದೆ.
ಓ, ಪರೀಕ್ಷೆ ಈಗ ಮೊನ್ನೆ ಕಳೆದದಷ್ಟೇ. ಪರೀಕ್ಷೆ ಎಲ್ಲ ಹೇಗಿತ್ತು?
ಒಳ್ಳೇದಿತ್ತು.
ಸುಲಭ ಇತ್ತಾ?
ಮ್ಯಾಥ್ಸ್ ಸ್ವಲ್ಪ ಕಷ್ಟ.
100ಕ್ಕೆ 100?
ಹಾ.
ಮ್ಯಾಥ್ಸಲ್ಲೇ ಸಿಕ್ಕುದು 100ಕ್ಕೆ 100, ಬೇರೆ ಯಾವ ಸಬ್ಜೆಕ್ಟಲ್ಲಿ 100ಕ್ಕೆ 100 ಸಿಗುವುದಿಲ್ಲ.
ಮ್ಯಾಥ್ಸ್ ಬೋರ್ಡ್ ಎಕ್ಸಾಮ್ ಸ್ವಲ್ಪ ಕಷ್ಟ ಇತ್ತು, ಬೇರೆ ಎಲ್ಲ ಪರವಾಗಿಲ್ಲ.
ಸರಿ ಸರಿ, ನೀವು ಮಾಡುವ ಸೇವೆಯ ಮೂಲಕ ಅದು ನಿಮಗೆ ಪರೀಕ್ಷೆಯಲ್ಲೆಲ್ಲ ಒಳ್ಳೆ ಅಂಕ ಗಳಿಸಿ. ಓಕೆ, ದೇವರ ಆಶೀರ್ವಾದ ಇರಲಿ. ಹರೇ ರಾಮ.
ಹರೇ ರಾಮ.
ಅಕ್ಕ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಬೋದಾ?
ನನ್ನ ಹೆಸರು ಮೇಘ ಅಮ್ಮಣ್ಣಾಯ, ಗೋಸಾಡ temple.
ಮೇಘ ಅಮ್ಮಣ್ಣಾಯ. ಇದು ಎಲ್ಲಿ? ಗೋಸಾಡ temple. ಇದು ನೀವು ಮೊನ್ನೆಯಿಂದಲೇ ಬಂದಿದ್ದೀರಾ ಅಕ್ಕ, ಅಲ್ಲ ಇವತ್ತು ಶುರು ಬರೋದಾ?
ಇವತ್ತು ಶುರು ಬರೋದು, ಬರಬೇಕು ಅಂತಲೇ ಬಂದದ್ದು.
ಅಂದರೆ ನೀವೆಲ್ಲರೂ ಒಟ್ಟಿಗೆ ಇವತ್ತು?
ಒಂದೇ ಫ್ಯಾಮಿಲಿ.
ಅಲ್ಲ ಹೌದು, ಗೊತ್ತಾಯಿತು. ಅಂದರೆ ನೀವೆಲ್ಲರೂ ಒಟ್ಟಿಗೆ ಇದು ಶುರುವೇ ಬರೋದು ಬ್ರಹ್ಮಕಲಶಕ್ಕೆ ಅಂತ. ಅಲ್ಲ, ಇವರು ಅಣ್ಣ ಮುಂಚೆ ಬಂದಿದ್ದಾರಾ?
ಬಂದಿದ್ದಾರೆ.
ಅಣ್ಣ ಬಂದಿದ್ದಾರೆ. ನೀವು ಮೂರು ಜನ ಇವತ್ತು ಶುರು ಬರೋದು. ಏನು ಅನಿಸ್ತಾ ಉಂಟು ಇಲ್ಲಿ?
ಖುಷಿ ಆಗ್ತದೆ, ತುಂಬ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ.
ಇಲ್ಲಿ ವ್ಯವಸ್ಥೆ ಎಲ್ಲ ನೋಡುವಾಗ ನಿಮಗೆ ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿಯಾಗಿದೆ. ವ್ಯವಸ್ಥೆ ಮೊಬೈಲ್ ಇದರಲ್ಲೆಲ್ಲ ಕಾಣುವಾಗ ಬರಬೇಕು ಅಂತ ಆಗ್ತಾ ಇತ್ತು, ಬರಲಿಕ್ಕೆ ಸಮಯ ಸಿಗಲಿಲ್ಲ. ಇವತ್ತು ಹಾಗೆ ಬಂದದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ, ಎಲ್ಲರ ಶ್ರಮದಿಂದ ಒಳ್ಳೆಯದಾಗಿ ನಡೀತಾ ಉಂಟು.
ನಿಮ್ಮ ಹತ್ರ ಮಾತಾಡಿ ಸಂತೋಷ ಆಯಿತು ನನಗೂ ಕೂಡ. ಹರೇ ರಾಮ. ಅಣ್ಣ, ನಿಮ್ಮ ಪರಿಚಯ ಮಾಡಿ ಒಮ್ಮೆ.
ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ ಮಣ್ಣಯ್ಯ ಪಾವೂರು. ಪಾವೂರು ಅಂತ ಹೇಳಿದರೆ ಸಾಧಾರಣ ನಾರಂಪಾಡಿಯಿಂದ ಒಂದು 2 ಕಿಲೋಮೀಟರ್ ಒಳಗೆ ನಮ್ಮ ಕ್ಷೇತ್ರ. ನಮಗೆ ಒಂದು ಸಾನ್ನಿಧ್ಯ ಇರುವಂಥ ಕ್ಷೇತ್ರ ಅಂತ ಹೇಳಿದರೆ ಗೋಸಾಡ ಮಹಿಷಮರ್ದಿನಿ ಅಮ್ಮನ ದೇವಸ್ಥಾನ. ನಮಗೆ ಇದು ಎಂಬುದು ಗ್ರಾಮ ದೇವಸ್ಥಾನ. ಈ ಗ್ರಾಮ ದೇವಸ್ಥಾನದಲ್ಲಿ ಮೂಡಪ್ಪ ಸೇವೆ ಮತ್ತು ಬ್ರಹ್ಮಕಲಶ ಸಮಯದಲ್ಲಿ ಒಂದು ಸೇವೆ ಮಾಡುವಂಥ ಭಾಗ್ಯ ಸಿಕ್ಕಿದೆ ಅಂತ ಹೇಳಿದರೆ ಅದು ನಮ್ಮ ಜೀವಮಾನದಲ್ಲಿ ಸಿಕ್ಕಿದ ಒಂದು ಭಾಗ್ಯ ಅಂತ ಹೇಳ್ಬೋದು. ನಾನೊಂದು 2-3 ಸಲ ಆಯಿತು ಬರುವುದು. ಬರುವಾಗ ಬರುವ ಸಮಯ ಹೊಂದಿಕೊಂಡು ನಾನು ನನ್ನಲ್ಲಿ ಆಗುವಂಥ ಸೇವೆ ನಾನು ಮಾಡಿಕೊಂಡು ಬರ್ತಾ ಇದ್ದೇನೆ.
ಕಲಶೋತ್ಸವ ಆರಂಭ ಆದ ದಿನ ಬಂದಿದ್ದೀರಾ 27ಕ್ಕೆ?
2-3 ದಿವಸ ಆಯಿತು ನಾವು ಬರುದು.
ಅಲ್ಲ, ಈ 2-3 ದಿವಸದಲ್ಲಿ 27 ದಿನ, 27ರಂದು ಕೂಡ ಬಂದಿದ್ದೀರಾ ಅಂತ?
ಇಲ್ಲ, ಆ ದಿವಸ ಬರಲಿಲ್ಲ. 30ನೇ ತಾರೀಕಿಗೆ ನಮ್ಮ ಸಮಾಜದ ಶಿವಳ್ಳಿ ಬ್ರಾಹ್ಮಣ ಸಮಾಜ ರಿಜಿಸ್ಟರ್ ಕಾಸರಗೋಡು ಇದರ ವತಿಯಿಂದ ಫುಲ್ಲು ನಮ್ಮ ಸೇವಾ ಕಾರ್ಯಕರ್ತರು ಆ ದಿವಸ ಸೇವೆ ಮಾಡಿದ್ದಾರೆ. ಒಳಗೆ ಬಳಸುವುದಾಗಲಿ, prasada ಪ್ಯಾಕಿಂಗ್ ಆಗಲಿ, ladu ಮಾಡುವುದಾಗಲಿ, ಈ ಥರ ಎಲ್ಲ ರುದ್ರ ಪಾರಾಯಣ ಸಹಿತ ಎಲ್ಲ ಸೇವೆ ಮಾಡಿಕೊಂಡು ಬಂದಿದ್ದಾರೆ. ಫ್ಯಾಮಿಲಿ ಇವತ್ತು ಕರ್ಕೊಂಡು ಬರಬೇಕಂತ ಅನಿಸಿತು. ಅಂದರೆ ಪರೀಕ್ಷೆ ಟೈಮ್ ಇದ್ದ ಕಾರಣ ಸ್ವಲ್ಪ ತಾಪತ್ರಗಳಿತ್ತು.
ಮಕ್ಕಳ ಪರೀಕ್ಷೆ ಕಳೆಯುವವರೆಗೆ ಅದಕ್ಕೆ ಕಾದು ಕೂತದ್ದು. ಕಳೆದ ಕೂಡಲೇ ನೀವೆಲ್ಲರೂ ಸಮೇತರಾಗಿ ಬಂದು ಇವತ್ತೊಂದು ಸೇವೆಯಲ್ಲಿ ಕೂಡ ಪಾಲ್ಗೊಂಡದ್ದು ತುಂಬ ಸಂತೋಷ ವಿಚಾರ.
ಹೌದು.
ಮನಸ್ಸಿಗೆ ಭಾರಿ ಖುಷಿ ಆಯ್ತು.
ಧನ್ಯವಾದಗಳು.
ನಿಮ್ಮ ಹತ್ರ ಮಾತಾಡಿ ನನಗೂ ಖುಷಿ ಆಯಿತು. ಹರೇ ರಾಮ. ಮೇಡಮ್ ನಮಸ್ತೆ.
ನಮಸ್ತೆ.
तुम्हारा परिचय करो.
मैं मीनाक्षी। मीनाक्षी।
मीनाक्षी, मीनाक्षी फ्रॉम?
हाँ,
मीनाक्षी का घर किधर है?
नेपाल।
नेपाल, काठमांडू। काठमांडू।
हाँ, काठमांडू।
तुम उधर से कब आया इधर इंडिया में?
यहाँ हमारा हस्बैंड आए थे वहाँ पे देखने के लिए।
तुम्हारा हस्बैंड का घर किधर है?
यहाँ पे मधुर।
मधुर है। उसका नाम?
श्री कृष्ण मैया।
श्री कृष्ण भट्ट।
हाँ, श्री कृष्ण मैया भट्ट।
श्री कृष्ण मैया। तुम शादी कितने साल से हो गया?
9 साल हो गया।
9, 9।
हाँ, छोटे बच्चे भी हैं।
अभी तुमको कन्नड़ा नहीं आता?
थोड़ा थोड़ा आता है।
हिंदी?
हाँ, हिंदी भी बात करती हूँ, कन्नड़ा भी बात करती हूँ।
नेपाल में तुम्हारा नाम क्या है, कैसे बोलता हूँ?
नेपाल में ऐसे मारवाड़ी, गुजरात बात करते हैं।
ऐसा नहीं है मैडम, नेपाल लैंग्वेज में तुम्हारा नाम क्या है, ये सुनने के लिए कैसे बोलता है?
ನೇಪಾಳದಲ್ಲಿ ಹೇಗೆ ಹೇಳುದು ಅಂತ, ನಿನ್ನ ಹೆಸರು ಹೇಗೆ ಅಂತ ಹೇಳುದು?
हाँ, मीनाक्षी बोलते हैं।
ಮೀನಾಕ್ಷಿ ಅಂತ ಅಲ್ಲ, ನಿನ್ನ ಹೆಸರು ಹೇಗೆ?
वो तुम्हारा नाम है मैडम, मैं तो ऐसा नहीं बोला। तुम्हारा नाम क्या है एक आदमी को पूछने के लिए कैसे नेपाल में बोलता है, नेपाली लैंग्वेज में?
यहाँ से एक गुरुजी गए थे, श्री राम का गुरुजी, पशुपति temple.
मुझे कोई भी बात पता नहीं होता। ओके, प्रॉब्लम नहीं है। अब कैसे होता है सर्विस करने के लिए?
सर्विस बहुत अच्छा होता है।
अच्छा होता है गणपति देव का सर्विस करने के लिए?
गणपति देव को बहुत अच्छा होता है।
तुम पूरे दिन, पूरे समय में इधर भगवान की सेवा करती हो क्या?
हाँ, ಶುರು ಮಾಡ್ತೇನೆ.
तुम्हारे पास बात करने के लिए मुझे भी खुश हो गया। तुमको भगवान अच्छा आशीर्वाद करता हूँ। ओके, thank you तुम्हारे से बात करने के लिए। हरे रामा।
ಹರೇ ರಾಮ.
ಬ್ರಹ್ಮಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು, ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, bell icon button press ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.